ಉಗ್ರರ ಹುಟ್ಟಡಗಿಸಲು ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ ಎಂಬ ಹೆಸರಿನ ಕಾರ್ಯಾಚರಣೆಯು ವಾಯು, ನೌಕಾ ಮತ್ತು ಭೂ ಆಧಾರಿತ ಸ್ವತ್ತುಗಳ ಮೂರೂ ಸೇವೆಗಳ ನಿಯೋಜನೆಯನ್ನ ಒಳಗೊಂಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಬಾಲಕೋಟ್ ಕಾರ್ಯಾಚರಣೆಯ ನಂತರ ಭಾರತ ನಡೆಸಿದ ಅತ್ಯಂತ ವಿಸ್ತಾರವಾದ ಗಡಿಯಾಚೆಗಿನ ನಿಖರ ದಾಳಿ ಇದಾಗಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಬಳಸಿದ ಶಸ್ತ್ರಾಸ್ತ್ರಗಳು. ಭಾರತವು ಕಾರ್ಯಾಚರಣೆಯಲ್ಲಿ ಹೆಚ್ಚಿನ ನಿಖರತೆಯ ದೀರ್ಘ ಶ್ರೇಣಿಯ ದಾಳಿ ಶಸ್ತ್ರಾಸ್ತ್ರಗಳ ಸೂಟನ್ನು ಬಳಸಿಕೊಂಡಿತು. ಇವುಗಳಲ್ಲಿ ಸ್ಕಾಲ್ಪ್ ಕ್ರೂಸ್ ಕ್ಷಿಪಣಿ, ಹ್ಯಾಮರ್ ಪ್ರಿಸಿಷನ್ ಬಾಂಬ್ ಮತ್ತು ಇತರ ಯುದ್ಧ ಸಾಮಗ್ರಿಗಳು ಸೇರಿವೆ. ಸ್ಟಾರ್ಮ್ ಶ್ಯಾಡೋ ಎಂದು ಕರೆಯಲ್ಪಡುವ ಸ್ಕಾಲ್ಪ್ ಕ್ಷಿಪಣಿಯು ದೀರ್ಘ ಶ್ರೇಣಿಯ ವಾಯು ಉಡಾವಣಾ ಕ್ರೂಸ್ ಕ್ಷಿಪಣಿಯಾಗಿದ್ದು, ಇನ್ನೂರ ಐವತ್ತು ಕಿಲೋಮೀಟರ್ಗಳನ್ನು ಮೀರಿದ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಆಳವಾದ ದಾಳಿ ಸಾಮರ್ಥ್ಯಗಳಿಗಾಗಿ ವಿನ್ಯಾಸಗೊಂಡಿದೆ. ಎಲ್ಇಟಿ ಮತ್ತು ಜೈಷ್ ಎ ಮೊಹಮ್ಮದ್ ತರಬೇತಿ ಮತ್ತು ಲಾಜಿಸ್ಟಿಕಲ್ ಕೇಂದ್ರಗಳಾಗಿ ಬಳಸುತ್ತಿದ್ದ ಬಲವರ್ಧಿತ ಬಂಕರ್ಗಳು ಮತ್ತು ಬಹುಮಹಡಿ ಕಟ್ಟಡಗಳಂತಹ ಗಟ್ಟಿಮುಟ್ಟಾದ ಮೂಲಸೌಕರ್ಯಗಳನ್ನು ಹೊಡೆಯಲು ಹ್ಯಾಮರ್ ಸ್ಮಾರ್ಟ್ ಬಾಂಬ್ ಅನ್ನು ಬಳಸಲಾಗಿದೆ. ಹ್ಯಾಮರ್ ಒಂದು ನಿಖರ ನಿರ್ದೇಶಿತ ಸ್ಟ್ಯಾಂಡ್ ಆಫ್ ಯುದ್ಧ ಸಾಮಗ್ರಿಯಾಗಿದ್ದು, ಉಡಾವಣಾ ಎತ್ತರವನ್ನು ಅವಲಂಬಿಸಿ ಐವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಕಾಮಿಕೇಜ್ ಡ್ರೋನ್ಗಳು ಎಂದು ಕರೆಯಲ್ಪಡುವ ಅಡ್ಡಾಡುವ ಯುದ್ಧ ಸಾಮಗ್ರಿಗಳನ್ನು ಕಣ್ಗಾವಲು, ಗುರಿ ಸ್ವಾಧೀನ ಮತ್ತು ಟರ್ಮಿನಲ್ ಸ್ಟ್ರೈಕ್ಗಳಿಗಾಗಿ ನಿಯೋಜಿಸಲಾಗಿತ್ತು. ಈ ಡ್ರೋನ್ ವ್ಯವಸ್ಥೆಗಳು ಗುರಿ ಪ್ರದೇಶಗಳ ಮೇಲೆ ಸುಳಿದಾಡುತ್ತವೆ ಮತ್ತು ಸ್ವಾಯತ್ತವಾಗಿ ಅಥವಾ ರಿಮೋಟ್ ಕಂಟ್ರೋಲ್ ಅಡಿಯಲ್ಲಿ ಬೆದರಿಕೆಗಳನ್ನು ಗುರುತಿಸುತ್ತವೆ ಮತ್ತು ನಿವಾರಿಸುತ್ತವೆ. ಒಟ್ಟಿನಲ್ಲಿ ಹೆಚ್ಚಿನ ನಿಖರತೆಯ ದೀರ್ಘ ವ್ಯಾಪ್ತಿಯ ದಾಳಿ ಶಸ್ತ್ರಾಸ್ತ್ರಗಳ ಶ್ರೇಣಿಯನ್ನು ಬಳಸಿಕೊಂಡು ಭಾರತ ಭಯೋತ್ಪಾದಕರ ಪ್ರಮುಖ ನೆಲೆಗಳನ್ನು ಹೊಸಕಿ ಹಾಕುವಲ್ಲಿ ಯಶಸ್ವಿಯಾಗಿದೆ.